ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಎದ್ದು ಕೂಡಲೇ ಎದ್ದೀನಿ. ಮುಂಜಾನೆ ನಿನ್ನೆ ಒಂದು ಜರ ಬಜ್ಜಿ ಮಾಡಿದ್ದೇವೆ ರೀ. ಒಂದು ಕೈಲೇನೆ ಮಾಡೀನಿ ರೀ. ಈ ಕೈಲೇ ಬ್ಯಾನ್ ಆಡತೈತೆ ಅಂತೇಳಿ ಅದಕ್ಕೆಲ್ಲ ರೊಟ್ಟಿ ಒಣಗಿ ಏನು ಮಾಡಿಲ್ಲ, ಬರೀ ಬಜ್ಜಿ ಮಾಡೀನಿ. ಅದಕ್ಕೆ ಎಲ್ಲರೂ ಬರೀ ಬಜ್ಜಿ ತಿಂದೆ ಮನ್ಕೊಂಡ್ರಿ. ಚಪಾತಿ ಇಲ್ಲ, ರೊಟ್ಟಿ ಇಲ್ಲ, ಏನಿಲ್ಲ. ಅದಕ್ಕೆ ನಾನು ಕೈ ಬ್ಯಾನ್ ಆಗ್ಯದ, ನನ್ನ ಮಾವ ಇರ್ಲಾಕ ಬಿಡು, ಏನರ ಮಾಡಿ ಬಜ್ಜಿ ಒಂದೇ ಕೈಲೇ. ನಾನು ಒಂದೇ ಕೈಲೇ ಬಜ್ಜಿ ಮಾಡೀನಿ ರೀ ನಾನು. ನಿನ್ನೆಲ್ಲ ಅವ್ರಿಗೆ ಅದೇ ಹಾಕೀನಿ ರೀ ಸಂಜೆಳಿಗೆ. ಇವತ್ತು ಮಮ್ಮಿ ಬರ್ತಾ ಅವ್ವ ಬರ್ತಾ ಅಂದಾಳ್ರಿ. ತಮ್ಮ ಇಲ್ಲೇನಲ್ರಿ, ಅವನದು ಸಾಲಿ ಅದ, ಅವನು ಹೋತಾನ್ರಿ. ಆಮೇಲೆ ಅವ್ವ ಬಂದ ಕೆರೆ ನಾನು ಎರಡು ದಿನ ನಿಂದಿರ್ತಾ ಅಂದಿಳ್ರಿ. ಅದಕ್ಕೆ ಎರಡು ದಿನ ಬಂದು ಕೈ ಕಮ್ಮಿ ಆಗತ್ತನ ನಿಂದಿರ್ತಾಳ್ರಿ ಆಕಿನೂ. ಇವತ್ತು ನಾಳೆಗೆ ಎರಡು ದಿನ ನಿಂತ್ರ ನಿಂದಿರ್ತಾಳ್ರಿ ಆಕಿನೂ. ಹೇಳಕ್ಕೆ ಬರಲ್ರಿ, ಹೋಗೇ ಬಿಡ್ತಾಳ್ರಿ ಆಕೆನು ಅಂತ. ಯಾಕಂದ್ರೆ ಆಯಿ ಫೋನ್ ಹಚ್ತಾಳ್ರಿ ಆ ಕಡೆ ಬಾಬಾ ಅಂತೇಳಿ. ಅದಕ್ಕೆ ಈಗ ನಾ ಏನೂ ಮಾಡಿಲ್ಲ ನೋಡ್ರಿ. ಅಡುಗೆ ಅಂತ ಏನೂ ಮಾಡಿಲ್ಲ, ಬರೀ ಚಹಾ ಮಾಡೀನಿ, ಚಹಾ ಕುಡ್ದೀನಿ. ಅವ್ರಂತ್ರ ಚುರುಮುರಿ ತಿಂದಾರ್ರಿ ಇವಾಗ. ನಾಗರಮಾಸಿಗೆ ಮಾಡೀನಲ್ರಿ ಚುರುಮುರಿ, ಅವೇ ತಿಂದಾರ್ರಿ. ಅವರು ಏನೋ ಅಡುಗೆ ಮಾಡುವತ್ತೆ ಅಲ್ಲಿಲ್ರಿ ನನಗನು, ಯಾಕಂದ್ರೆ ಕೈ ಬ್ಯಾನ್ ಆಗ್ಯದಲ್ರಿ. ಅದಕ್ಕಲೆಗೆ ಎಲ್ಲ ಬಾಂಡೆ ಒಳಗೆ ಮಾಡಿಟ್ಟಿನಿ ರೀ. ಕಸ ಹುಡ್ಗೀನಿ, ಬಟ್ಟಿನೂ ಎಷ್ಟ ಎಲ್ಲ ಅಲ್ಲೇ ಅದಾವೆ ರೀ. ಈಗತ್ತ ಬರ್ತಾಳ್ರಿ ಅವ್ವ, ಬಂದಳು ಅಂದ್ರೆ ಬಟ್ಟೆ ಒಗ್ಯೋದು, ಬಾಂಡೆ ತಿಕ್ಕೋದು, ಮತ್ತೊಂದು ಏನರ ಊಟಕ್ಕತ್ತ ಮಾಡ್ತಾಳ್ರಿ ಆಕಿನೇ ಬಂದಳು ಅಂದ್ರೆ. ಇವಾಗಂತ್ರ ನಾ ಅಂತ್ರ ಏನೂ ಮಾಡಿಲ್ಲ ರೀ. ಆಕೆ ಬಂದ ಬಳಕೆ ಆಕಿನೇ ಮಾಡಾಕ್ರಿ ಇವಾಗ. ಅತ್ತತ್ತ ನಮ್ಮ ಮಾಮನೂ ಅವರು ಎಲ್ಲರೂ ಯಾಕಿರ್ಲಕ್ಕ ತಗೋ ಅಂದಾರ್ರಿ ಅವರು. ಯಾಕಂದ್ರೆ ಕೈನೇ ಬ್ಯಾನ್ ಆಗ್ಯದ, ನಾರೇ ಏನು ಮಾಡಬೇಕು ಅಂತ ಅಂದ್ರಿ ಅವರು. ಚುರುಮುರಿ ಕರ್ದಂಟ ಉಂಡೆ ಅವೇ ಅವರೇ ಅವೇ ತಿನ್ನತ್ತಾರ ಅವರು ಎಲ್ಲ. ನಾವು ಚಹಾ ಕುಡ್ದೆ ಎಲ್ಲ ಮಾಡ್ದೆವು. ಮತ್ತು ಮಮ್ಮಿ ಬಂದ ಬಳಿಕ ಆಕಿನೇ ಎಲ್ಲ ಇದು ಮಾಡ್ತಾಳ್ರಿ, ಅಡುಗೆ ಮಾಡ್ತಾಳೆ. ಸಂಜೆ ಮುಂಜಾನೆ ಎರಡು ಮೂರು ಹೊತ್ತು ಆಕಿನೇ ಮಾಡ್ತಾಳ್ರಿ ಇವಾಗ ಅಡುಗೆ. ಇವಾಗ ನೋಡ್ರಿ, ನಾನೇ ಒಂದು ಸಲ ಸಾರು ಮಾಡ್ಬೇಕಂತೇಳಿ ಪಾಣ್ಯಕ್ಕೆ ಇಟ್ಟಿದ್ರಿ. ಸಾರು ಮಾಡ್ಬೇಕಾದ್ರೆ ಅವ್ವ ಒಳಗೆ ಇದು ಇಡತ್ತೇಳ್ರಿ, ಅನ್ನ ಇಡತ್ತೇಳು. ಅದಕ್ಕೆ ನಾನೇ ಒಂದು ಸ್ವಲ್ಪ ಪಾಣೆ ಹೊಡಿಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿಳ್ರಿ ಅವ್ವನೇ ಪಾಣೆ ಹೊಡಿಬೇಕಂತೇಳಿ. ನಾನೇ ಒಂದೇ ಕೈಲಿ ಪಾಣೆ ಹೊಡಿಬೇಕಂತೇಳಿ ಎಣ್ಣೆ ಹಾಕ್ಕೊಂಡ್ರಿ. ಅದು ನಿನ್ನೆ ಬಜ್ಜಿ ಮಾಡಿದಲ್ರಿ, ಅದು ಒಂದು ಜರ ಎಣ್ಣೆ ಉಳ್ದಿತ್ತು, ಅದೇ ಒಂದು ಸ್ವಲ್ಪ ಕಪ್ನಾಗ ತೆಗ್ದಿದ್ದ, ಅದೇ ತೆಗೆದ್ಕರೆ ಇವಾಗ ಪಾಣೆ ಹೊಡ್ಲಿತ್ತಿದ್ ನೋಡ್ರಿ. ಒಂದು ಜರ ಬೆಳ್ಳುಳ್ಳಿ ಇದು ಎಲ್ಲ ಕುಟ್ಟಿ ಮಾಡಿ ಕೊಟ್ಟಿಳ್ರಿ ಅವ್ವ, ಎಲ್ಲ ರೆಡಿ ಮಾಡಿ. ಅದಕ್ಕೆ ಒಂದು ಜರ ಎಣ್ಣೆ ಗರಮ್ ಆಗತ್ತಂದ್ಬಿಟ್ಟು ಜೀರಿಗೆ ಸಾಸ್ವೆ ಹಾಕ್ಕೊಂಡ್ರಿ. ಜೀರಿಗೆ ಸಾಸ್ವೆ ಹಾಕ್ಕೊಂಡು ಕೆರೆ ಆಮೇಲೆ ಒಂದು ಜರ ಒಣಗಿದ್ದು ಕಡಿಪತ್ತ ಇತ್ತು ನಂಬಲ್ಲರೆ, ಹಸಿ ಕಡಿಪತ್ತ ರಗಡದ ರೀ. ಆದ್ರೆ ಭೀ ಒಣಗಿ ಕಡಿಪತ್ತ ಮನ್ಯಾಗ ಇತ್ತಂತೇಳಿ ಅದೇ ಹಾಕೊಂಡ್ರಿ ನಾನು. ಅವು ತೆಗೆದಿಟ್ಟಳು ಅಂತೇಳಿ ಎಲ್ಲ ಅವರೇ ರೆಡಿ ಮಾಡಿರಿ. ಬ್ಯಾಳಿ ಎಲ್ಲ ಅವರೇ ಕುದಿಸಿಳು. ನಾ ಬರೀ ಆಕೆ ಅನ್ನ ಮಾಡತ್ತಾಳ ಅಂತೇಳಿ ನಾನು ಪಾಣ್ಯಾರ ಹೊಡಿಬೇಕಂತೇಳಿ ಪಾಣೆ ಹೊಡ್ಯತ್ತಿದ್ ನೋಡ್ರಿ. ಆಮೇಲೆ ನಡ್ಬಾಗ ಬಂದ ಕೆರೆ ನಾ ಪಾಣೆ ಹೊಡಿತೀನಿ ಬಿಡು ಅಂತೇಳಿ ಸರ್ಸಳ್ರಿ ನನಗೆ. ಅದಕ್ಕೆ ಯಾಕಂದ್ರೆ ಒಂದು ಕೈಯಾಗ ಇದು ಹಿಡ್ಕೆ ಒಂದು ಕೈಯಾಗ ಇದು ಮಾಡೋದು ನನಗೆ ಇದು ಆಗಲ್ಲ, ತೆಗಿ ಸರಿ ನಾ ಮಾಡ್ತೀನಿ ಅಂತೇಳಿ ತಾನೇ ಮಾಡಿದಳ್ರಿ. ಸಾರ ಈಗ ಆಕಿನೇ ಪಾಣೆ ಹೊಡ್ಯತ್ತಾಳ್ರಿ. <laughs> ನಾನು ಬೆಳ್ಳುಳ್ಳಿ ಇದು ಆಮೇಲೆ ಕೊತ್ತಂಬರಿ ಇದೆಲ್ಲ ನಾನೇ ಹಾಕಿದ್ರಿ. ಉಳ್ಕಿದೆಲ್ಲ ಮಮ್ಮಿ ಮಾಡಿದಳು. ಯಾಕಂದ್ರೆ ಉಳ್ಕಿದ ಖಾರ ಉಪ್ಪು ಎಲ್ಲ ತ ಒಳಗೆ ಐತ್ರಿ, ಅದೆಲ್ಲ ತರ್ ತರಬೇಕಾದ್ರೆ ನನಗೆ ಇದಾಗ್ತದೆ ಅಂತೇಳಿ ತಾನೇ ತರ್ಲಾಗತ್ತೇಳ್ರಿ. ತಂದು ಕೆರೆ ಹೊಡಿತೀನಿ ಸರಿ ಅಂತ ಹೇಳತ್ತಳು. ನನ್ನ ಸಲದಿಂದ ನಮ್ಮ ಮಮ್ಮಿಗೆ ಭಾಳ ಹೈರಾಣ ಆಗ್ಲತ್ತದ್ರಿ, ಕಷ್ಟ ಆಯಿತು. ಯಾಕಂದ್ರೆ ಅವರು ಕೆಲಸ ಬಿಟ್ಟು ಎಲ್ಲ ಬಿಟ್ಟು ನಂಬಲ್ಲಿ ಬಂದು ಕೆರೆ ಮತ್ತೆ ಎರಡು ದಿನ ನಿಂತು ಹೈರಾಣ ಆಗ್ಬೇಕಲ್ರಿ ಅವರು. ಇಲ್ಲೇ ಅದಾರ ರೀ ಅವರೇನು ಇದಕ್ಕಿಲ್ಲ. ಅಂದ್ರೆ ಎರಡು ದಿನ ಕೆಲ್ಸಕ್ಕೇನೋ ಹೋದ್ರಷ್ಟೇ ಹೋಗ್ಲಿಕ್ಕೆ ಅಷ್ಟೇ ಅಂತ ಅಂತಾಳ್ರಿ ನಮ್ಮ ಮಮ್ಮಿ. ಯಾಕೆ ಇರ್ಲಕ್ಕಂತೇಳಿ ಇವತ್ತು ಒಂದೇ ದಿನ ನಾಳೆಗೆ ಹೋಗಿ ಮಮ್ಮಿ ಅಂತಂದಿದ್ರಿ ನಾನು ನಮ್ಮ ಅವ್ಗ. ಆಯ್ತು ತಗೋ ಅಂತ ಹೇಳಿರಿ. ಇನ್ನು ಏನೇನು ಮಾಡ್ತಾಳೇನೋ. ಇವಾಗಂತ್ರ ಪಾಣೆ ಹೊಡ್ಯಾತಾಳ್ರಿ. ಪಾಣೆ ಹೊಡೆದ್ರೆ ನಾನು ಅರ್ಧ ಹೊಡೆದೀನಿ, ಇವಾಗ ಅವು ಅರ್ಧ ಹೊಡ್ಯಾತಾಳ್ರಿ. ಇವಾಗ ಖಾರ ಉಪ್ಪು ಎಲ್ಲ ಹಾಕ್ಲಾಗತ್ತಾವಳ್ರಿ ಸ್ವಲ್ಪ ಸ್ವಲ್ಪಾಗಿ. ಯಾಕಂದ್ರೆ ನಿನ್ನೆ ಒಂದು ಜರ ಜಾಸ್ತಿ ಖಾರ ಆಗ್ಬಿಟ್ಟಿತ್ತು ರೀ ನಾ ಇದ್ರ ಮಾಡಕ್ಕಾಗಿ. ಅದಕ್ಕಾಗಿ ನಾನೇ ಜರ ಹಾಕಂತ ಹೇಳ್ದೆ. ಅದಕ್ಕೆ ನೋಡಿ ಹಾಕ್ಯಾರೆ ಹಾಕ್ಲಾಗತ್ತಾಳ್ರಿ ಜರ ಜರನೇ. ಇವಾಗ ತಿರ್ವ್ಯಾಡಿದ್ರಿ ನಾ ಇಟ್ಟು ಅದಕ್ಕೆ ಆಕೆ ಹಾಕುವುದು ನಾ ತಿರ್ವ್ಯಾಡೋದು ಮಾಡಾಕತ್ತೀನಿ ರೀ. ಕೂತಲ್ಲೇ ಸುಮ್ಮ ಯಾಕೆ ಕುಂದಿರಲಿ ಅಂತೇಳಿ. ಕೂತಂದ್ರೆ ಮನಸ್ಸು ಬರಂಗಿಲ್ಲ ಅಲ್ರಿ, ಏನರ ಮಾಡ್ಬೇಕು ಕೆಲಸ, ಇಲ್ಲಿಕಂದ್ರೆ ಇದು ಆತು ಅಂತ ಅನ್ನಿಸ್ತದ. ಮೊನ್ನೆ ತೇಳ್ರಿ ಪನ್ನೀರ್ ಹಬ್ಬದೊಳಗ ಪನ್ನೀರ್ ಮಾಡ್ತಾಳೆ ಅಂತ ಹೇಳಿದಳು ಮಮ್ಮಿ. ಅದಕ್ಕೆ ಪನ್ನೀರ್ ತೊಗೊಂಬಂದಿರು, ಪನ್ನೀರ್ನು ಮಾಡಿದ್ರು. ಅದರದ್ದೇ ಒಂದು ಸ್ವಲ್ಪ ಮಸಾಲೆ ಉಳಿದಿತ್ತು, ಅದು ಸಾಂಬಾರಿಗೆ ಹಾಕಿದ್ರೆ ನಡೀತದಂತ್ರಿ. ಅದಕ್ಕೆ ಅವ್ವ ಬ್ಯಾಳೆ ಸಾರು ಮಾಡತ್ತೇಳಲ್ರಿ. ಅದಕ್ಕೆ ನಾನೇ ಹಿಟ್ಟು ಏನು ಮಾಡೋದು ಹಾಕಂತ ಹೇಳೋಣ ಹಾಕಿದಳ್ರಿ. ಅದನ್ನು ನಾನು ಇದು ಮಾಡಾಕತ್ತೀನಿ, ಆಕೆ ಎಲ್ಲಾರು ಹಾಕ್ಲಾಗತ್ತಾಳ್ರಿ ಪಾಣ್ಯಕ್ಕೆಲ್ಲ. ನಾನೆಲ್ಲ ಸುಮ್ಮ ತಿರ್ಗಾಡತ್ತೀನಿ ನೋಡಿರಿ. ಇವಾಗ ಕುದಿಸಿ ಬ್ಯಾಳೆ ಹಿಟ್ಟು ಹಾಕೊಂಡು ನೋಡ್ರಿ ಹಾಕ್ಯಾರೆ. ಇವಾಗ ಬ್ಯಾಳೆ ಸಾರು ಅಂತ ರೆಡಿ ಆಗ್ತದ. ಅನ್ನಕ್ಕೆ ಒಳಗಿಟ್ಟಾಳ್ರಿ ಕುಕ್ಕರ್ದಾಗ, ಅನ್ನ ರೆಡಿ ಆಗ್ತದ ಅಂತೇಳಿ ಆಟತನ. ಇನ್ನು ಬಟ್ಟೆ ಬಾಂಡೆ ಎಲ್ಲ ಅದಾವ್ರಿ ಮಮ್ಮಿ ಇದ್ರ ಮೇಲೆ. ಇವಾಗ ಸಾರು ಅಂತ್ರ ರೆಡಿ ಆಗ್ಲತ್ತದ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು. ಇವಾಗ ತಿರ್ಗಾಡತ್ತೀನಿ ರೀ ನೋಡಿರಿ, ಬ್ಯಾಳೆ ಸಾರು ರೆಡಿ ಐತೆ ನೋಡ್ರಿ. ಒಂದು ಜರ ಉಪ್ಪು ಕೊಡ್ತಾಳ್ರಿ ಇವಾಗ. ಉಪ್ಪು ಹಾಕಿದ್ರು ಅಂದ್ರೆ ಆಯ್ತು. ಉಪ್ಪು ಇಷ್ಟು ಹಾಕಿ ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ತಾ ಅನ್ನತ್ತಳು. ಕೊತ್ತಂಬರಿ ಇಲ್ಲಿ ಹೊಲದಾಗೆ ಅದಲ್ರಿ, ಅದಕ್ಕೆ ಕೊತ್ತಂಬ್ರಿಗೆ ಏನು ಇದು ಇಲ್ಲ, ಜಾಸ್ತಿ ಕೊತ್ತಂಬರಿನೇ ಹಾಕಿದಳ್ರಿ ಅವ್ವ. ಅಂದ್ರೆ ಭೀ ಮಾಮ ಜಾಸ್ತಿ ಉಣಲ್ಲ, ಅಂದ್ರೆ ಭೀ ಯಾಕಿರ್ಲಾಕ ಏನಾತ ತಗೋ ಅಂತೇಳಿ ಹಾಕಿದಳ್ರಿ, ತಾನೇ ಉಣ್ತಾರಂತೇಳಿ. ಇವಾಗ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದಳು, ರುಚಿ ತಕ್ಕಷ್ಟು ಕೊತ್ತಂಬರಿ ಹಾಕಿದಳು. ನಮ್ಮ ಮನ್ಯಾಗ ಹೆಂಗೆ ಉಣ್ತೀವಿ ಅಂತೇಳಿ ಆಕಿಗೆ ಗೊತ್ತಿಲ್ಲಲ್ರಿ. ಅದಕ್ಕೆಲ್ಲ ತನಗೆ ಹೆಂಗೆ ಬರ್ತದ ಹಾಗೆ ಹಾಕ್ಯಾಳ್ರಿ ಆಕಿ. ತಾವನ್ನ ಅಂದ್ರೆ ಟೇಸ್ಟಿಗೆ ಅವ್ರು ಸಪ್ಪಗೆ ಉಣ್ತಾರೆ ರೀ, ಒಂದು ಸ್ವಲ್ಪ ಖಾರ ಇದು ಕಮ್ಮಿ ಉಣ್ತಾರೆ ರೀ ಅವರು, ಖಾರ ಜಾಸ್ತಿ ಉಣಂಗಿಲ್ಲ. ಆಮೇಲೆ ಉಪ್ಪು ಕಮ್ಮಿ ಉಣ್ತಾರೆ, ಜಾಸ್ತಿ ಉಪ್ಪು ಉಣಂಗಿಲ್ಲ ರೀ ಅವರು. ನಾವು ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ತೀವಲ್ಲ ರೀ, ಅದಕ್ಕೆ ಆಕೆ ಕಮ್ಮಿ ಹಾಕಿದ್ಳು. ಮ್ಯಾಲೆ ಒಂದು ಜರ ಕೊತ್ತಂಬರಿ ಉದುರಿಸ್ಬಿಟ್ರು ನೋಡ್ರಿ. ಎಷ್ಟಿತ್ತು ಅಷ್ಟು ಉದುರಿಸಿದ್ರು, ಬ್ಯಾಡ ಅಂದ್ರೆ ಭೀ ಉದುರಿಸಿದ್ಳು. ಇವಾಗ ಇದ್ರ ಮೇಲೆ ನಾನು ಗಂಗಳ ಮುಚ್ಚಿಬಿಡ್ತೀನಿ ರೀ. ಆಕೆ ಕೊತ್ತಂಬರಿ ಉದುರಿಸಿದ್ರು, ನಾನು ಗಂಗಳ ಮುಚ್ಕೆರೆ ಬಿಟ್ಟು ಬಿಡ್ತೀನಿ ರೀ. ಒಂದು ಜರ ಒಲೆ ಉರಿ ಹಚ್ಕೋತ ಒಣಗಿ ನೋಡ್ಕೋತ ಕೂತು ಬಿಡ್ತೀನಿ. ಅವ್ವ ಇವಾಗ ಇದು ಮಾಡಕ್ಕೆ ಹೋತಾಳ್ರಿ ಬಟ್ಟೆ ಒಗ್ಲಿಕ. ಇವರು ಕೂತಾರ ನೋಡ್ರಿ ಇಲ್ಲಿ ರಾಧಿಕಾ.
ಇಲ್ಲಿ ನಮ್ಮ ಸೋನಿ ಆಡತ್ತದ. ಮಮ್ಮಿನೂ ಸಾರು ಮಾಡಿದ್ರಿ. ನಮ್ಮ ಅವ್ರಿ ನೋಡ್ರಿ ಇಲ್ಲಿ ಸಾರು ಮಾಡ್ಯಾರ. ಇವಾಗ ಬಟ್ಟೆ ಒಗಿಬೇಕಂತೇಳಿ ಎಲ್ಲ ಬಟ್ಟೆ ನಿರ್ಮದಾಗತ್ತ ಹಾಕ್ಲತ್ತಾರ ರೀ. ನನಗೆ ಬಟ್ಟೆ ಒಗಿಲಿಕ್ಕೆ ಬರಲ್ಲಲ್ರಿ, ಅದಕ್ಕೆ ಅವರೇ ಒಗಿತಾರತ್ರಿ. ಒಗಿಲಿತ್ತಾರ. ಸಾರು ಅಂತೂ ಕುದಿಯಾಕತ್ತದ್ರಿ. ನನಗಿಲ್ಲೇ ಕೂತಾರೆ ಸಾರು ನೋಡ್ಕೊ ಅಂತ ಹೇಳಿದ್ರು. ಕುದ್ದ ಬಳಿಕ ಒಂಚೂರು ಇಳಿಸಿಟ್ಟೆ ಅಂದ್ರೆ ಮ್ಯಾಲೆ ಎಣ್ಣೆ ತೇಲ್ಕೆರೆ ಕಲರ್ ಬಿಡ್ತದೆ ಅಂತ ಹೇಳಿದ್ರು. ಅದಕ್ಕಲ್ಲಿಗೆ ನೋಡ್ಕೆರೆ ಇಡು ನಾನು ನಾನು ಇಲ್ಲೇ ಕೂತೀನಿ ರೀ ಸಾರಿನ ಬಲ್ಲಿ ನೋಡ್ಬೇಕಂತೇಳಿ. ಸಾರು ಮಾಡ್ಯಾರ ರೀ, ಅನ್ನ ಮಾಡ್ಯಾರ. ಆಮೇಲೆ ರೊಟ್ಟಿ ಬಡ್ದಿಟ್ಟಾರ ರೀ ಮ ಮುಂಜಾನೆಳಾಗ ಬಂದ್ಕೆರೆ ರೊಟ್ಟಿ ಬಡಿದ್ರು, ಅನ್ನ ಮಾಡಿದ್ರು, ಎಲ್ಲ ಮಾಡಿದ್ರು. ನಾ ಅಂತ ಏನು ಮಾಡಿದ್ರು, ಬೆಳಗ್ಗೆ ಎದ್ದ ಕೂಡಲೇ ಚಹಾ ಮಾಡೋಣ ಕೂತು ಬಿಟ್ಟೀನಿ ರೀ ಚಹಾ ಕುಡ್ದಕ್ಕೆ ರೀ.
ನೋಡಿರಿ ಇವಾಗ ಮಾವನ ಇದು ಮಾಡತ್ತೀರಿ ನನಗೆ. ಕೈ ಮುರ್ಕೊಂಡು ಕಾಲಾಗ ಎಲ್ಲರೂ ಅಂದ್ರೆ ಕೈ ಒಳ್ದದಲ್ರಿ, ಅದಕ್ಕೆ ಅವ್ವ ಆಮೇಲೆ ಮಾಮ ಎಲ್ಲರೂ ಕೂತು ನಾ ಹಿಂಗೆ ಬಿದ್ದೀನಿ ಹಂಗೆ ಬಿದ್ದೀನಿ ಅಂತ ಹೇಳಾಕತ್ತಿಳು. ಅದ್ರ ಕಲಾಗೆ ನಾನು ಸುಮ್ಮ ಕೂತು ಅವ್ರಿಗೆ ನೋಡಿ ನಗಲಾಗತ್ತಿದ್ದ. ಕೈ ಏನೋ ಬ್ಯಾನ್ ಆಗಿತ್ತು ರೀ ಭಾಳ, ಏನೋ ಮುಟ್ಟಕ್ಕೆ ಬರಲಾಗಿತ್ತು. ಅದಕ್ಕೆ ತಲೆ ಬಿಟ್ಕೊಂಡು ಕೂತೀನಿ ರೀ. ನಿನ್ನೆ ಇವತ್ತು ಎರಡು ದಿನ ಆಯ್ತಲ್ರಿ ತಲೆನೇ ಇಕ್ಕಿಲ್ಲ ಅವ್ವ. ಅದಕ್ಕೆಲ್ಲಾಗ ಅಂದ್ರೆ ನಿನ್ನೆ ನಾ ಅಂತೂ ಇಕ್ಕೊಂಡಿಲ್ಲ, ಅವು ಇವತ್ತು ಬಂದಳಲ್ರಿ. ಈಗೆಲ್ಲ ಅಡುಗೆ ಎಲ್ಲ ಮಾಡಿದಳು, ಸಾರು ಮಾಡಿದಳು, ಅನ್ನ ಮಾಡಿದಳು, ಬಟ್ಟೆ ಒಗೆದಳು, ಎಲ್ಲ ಮಾಡಿದಳು. ಅದಕ್ಕೆ ಈಗ ತಲೆ ಇಕ್ತೀನಿ ಬಾ ಅಂತೇಳಿ ತಲೆ ಹಿಕ್ಲತ್ತಳು. ಅವರು ನೋಡ್ರಿ ಆಡತ್ತಾರ, ರಾಯಣ್ಣ ರಾಧಿಕಾ ಜಗಳ ಆಡತ್ತಿರು ನೋಡ್ರಿ. ಎಲ್ಲ ಬಟ್ಟೆ ಒಗೆದು ಹಾಕ್ಯಾಳ ಅವ್ವ. ಎಮ್ಮೆಗಳು ನೋಡ್ರಿ ಹೆಂಗೆ ಕೂತಾವ. ಆಮೇಲೆ ಎಮ್ಮೆ ಕರ ನೋಡ್ರಿ ಎಷ್ಟು ಚಂದ ಕೂತದತ್ತೇಳಿ ಅದನ್ನು ಮೇವು ತಿನ್ಕೋತ. ಇನ್ನೂ ಮೇವು ತಿನ್ನಲ್ರಿ ಅಂದ್ರೆ ಬಾಯಿ ಆಡಿಸ್ತದ್ರಿ ಬರೀ ಹಸಿ ಮೇವು ತಂದು ಹಾಕಿದ್ರಂದ್ರೆ. ಹಸಿ ಮೇವು ಈಗೆಲ್ಲಿ ಸಿಗ್ಬೇಕು ರೀ, ಜರ ಜರ ಅಲ್ಲಿ ಇಲ್ಲಿ ಇತ್ತು, ಅದೇ ತಂದು ಹಾಕಿರೋರು. ನಮ್ಮ ರಾಧಿಕಾ ನೋಡ್ರಿ ಡ್ಯಾನ್ಸ್ ಮಾಡತ್ತಳು. ರಚ್ಚು ಮುಕ್ಕೊಂಡಿಳ್ರಿ ಆಕಿ ಮನಗ್ಸಿದ. ರಚ್ಚುಗೂ ಹೊತ್ಕೋದಾಗಲಿಲ್ಲ, ಅಷ್ಟು ಕೈ ಬ್ಯಾನ್ ಆಗತೈತ್ರಿ. ಮತ್ತು ಅವು ಅರತ್ತಳು ಒಣಗಿ ಇದು ತೊಗೊಂಬ ಹೋಗು ಎಣ್ಣೆ ತಲೆ ಹಿಕ್ತೀನಂತ ಅಂದಳು. ನಾನು ರಾಯಣ್ಣ ಕಳ್ಸಿದ್ರೆ ರಾಯಣ್ಣ ಬರೀ ಕನ್ನಡಿ ಇಷ್ಟೇ ತೊಗೊಂಬಂದ್ರಿ, ಎಣ್ಣೆ ಅಂತ ಏನೂ ತರಲಿಲ್ಲ ಅವ. ಚೆಂದಾಗಿ ತಲೆ ಹಿಕ್ತೀನಂತ ಅಂದಳು. ಅದಕ್ಕೆ ಏರಿಸಿ ತುರ್ಬಗಡ್ತಾಳ್ರಿ ನಮ್ಮವ್ವ. ಏನೇಕಾಗಲ್ಯಾಕ ನಾವು ತಲೆ ಹಿಕ್ಕೊಂದ್ರಲ್ಲ ಹಿಕ್ಕೊಲಿಕ್ಕ ಇಲ್ಲ, ಏರಿಸಿ ತುರ್ಬ ಕಟ್ತಾಳ್ರಿ ಆಕಿ. ಆಯಿ ಮೊನ್ನೆ ಬಂದು ಹೋದಳು, ಮತ್ತು ಆಯಿ ಇನ್ನೂ ಬಂದಳ ನಿಲ್ಲೋ ಬಾ ಜಲ್ದಿ ಅಂತ ಹೇಳತ್ತೇಳ್ರಿ ಅವ್ಗ. ನಮ್ಮ ಆಯಿ ಅಂದ್ರೆ ನಮ್ಮ ಅವ್ವಂದು ಅವ್ರಿ, ಬಾ ಬಾ ಅನ್ನತ್ತಾಳ್ರಿ ಆಕಿಗಂದ್ರೆ. ಕೆಲಸ ಆತ ಬಿಟ್ಟು ಬಂದಾರಲ್ರಿ ಅದಕ್ಕೆ. ಅವನು ಮಾಮಾನು ಇದು ಮಾಡತ್ತಿದ್ರಿ, ಕೈ ಮುರ್ಕೊಂಡಳು ಎಲ್ಲ ಮುರ್ಕೊಂಡಳು, ಕೈ ಇದು ಮಾಡ್ಕ್ಯಾರೆ ಎಲ್ಲ. ಅಂದ್ರೆ ನಮ್ಮವ್ವ ನಮ್ಮ ಮಾಮಾಗ ಅಕ್ಕಿ ಆತಾಳ್ರಿ, ಕಾಸ ಅಕ್ಕಿ ಆಗಬೇಕು. ಅದಕ್ಕೆ ಅಕ್ಕಗೆ ದೌಂತಿ ಹಚ್ಚೋದು ನೋಡತ್ತೆ ಹಿಂಗೆ ಹೇಳತ್ತೀರಿ. ನಮ್ಮ ರಾಯಣ್ಣ ನೋಡ್ರಿ ಹ್ಯಾಂಗೆ ಮಾಡತ್ತಾನ ಅಂತೇಳಿ. ನಮ್ಮವ್ವ ಬಂದಳಂದ್ರೆ ಐತೆ ನಮ್ಮ ರಾಯಣ್ಣಗೆ ಭಾಳ ಖುಷಿ ರೀ. ಅವ ಅಂತ್ರ ಭಾಳ ಅಂದ್ರೆ ಭಾಳ ಇದು ಮಾಡ್ತಾನೆ ರೀ. ಬ್ಯಾನ್ ಬ್ಯಾನ್ ಅಲತ್ತೀವಿ ರೀ ಕೂಗುಲ, ಯಾಕಂದ್ರೆ ಎರಡು ದಿನ ತಲೆ ಹಿಕ್ಕೊಂಡಿತ್ತಿಲ್ಲ, ಪೂರಾ ತಡಕ್ ಬಿದ್ದೀವಿ ರೀ, ಅಂದ್ರೆ ಅಷ್ಟು ಬ್ಯಾನ್ ಆಗತ್ತೀವಿ. ನನಗಂತ್ರ ಕೈಲಿಂತ ಹಿಡ್ಲ್ಯಾಕನು ಬರ್ಲಾಗ್ಯದ, ಈ ಕಡೆ ಅವನು ತಡಕ ಅವಕಾಶ ಬಿಡಿಸ್ಕೊಳ್ಳಲಾಗ್ಯಾಳ. ಯಾಕಂದ್ರೆ ನಮ್ಮ ಕೂಗಲ್ ನಾವು ತಡಕ್ ಬಿಡಿಸ್ಕೊಳ್ಳೋದು ಬೇರೆ, ಬೇರೆಯವ್ರು ಬಿಡಿಸ್ಕೊಳ್ಳೋದೇ ಬೇರೆ ಅಲ್ರಿ. ಅದಕ್ಕೆ ಒಂದು ಸ್ವಲ್ಪ ಬ್ಯಾನ್ ಆಗತ್ತೀವಿ ರೀ ನನಗನ ತಲೆ. ಆಮೇಲೆ ನೋಡ್ಕೊಂಡ ಹೆಂಗೆ ಕಲತ ಅಂತೇಳಿ ಏರ್ಸಿದ್ರು, ಏರಿಸ್ಕೆರೆ ತುರ್ಬ ಹಾಕ್ಲಾಗತ್ತೀವಿ ರೀ. ಎಣ್ಣೆ ತೊಗೊಂಬ ಅನ್ನೋದು, ಎಣ್ಣೆ ಬ್ಯಾಡ ಅಂದ್ರನೇ ಅಂದ್ರೆ ಭೀ ಹಚ್ಲಕ್ಕೆ ಬಂದಳು ಎಣ್ಣೆ. ಮತ್ತು ಇದೆಲ್ಲ ಆದ ಬಳಿಕ ಚಂತನ ಒಂದಾದ್ರೆ ಈಗ ಸಂಜೆ ಮಾಡುವಂದು ನೋಡಿರಿ. ಸಂಜೆ ಕಡೆಗೆ ಅಡುಗೆ ಮಾಡ್ಲಿಕ್ಕೆ ಚಪಾತಿ ಹಿಟ್ಟು ಅದು ನಾದೇಳ್ರಿ ಅವ್ವ. ಚಪಾತಿ ಆಮೇಲೆ ಒಂದು ಸ್ವಲ್ಪ ಪಲ್ಯ ಪಲ್ಯ ಐತ್ರಲ್ರಿ ಹೊಲದಾಗ, ಅದಕ್ಕೆ ಸೊಗ್ಸಿ ಪಲ್ಯ ರೀ ಪಾಲಕ್ ಪಲ್ಯ ರೀ ಮಾಡ್ತೀನಂದಳು. ಸೊಗ್ಸಿ ಪಲ್ಯ ಮಾಡೋಣ ಸೊಗ್ಸಿ ಪಲ್ಯ ಮಾಡ್ದಳ್ರಿ. ಅದಕ್ಕೆ ಇವಾಗ ಕಟ್ಗೆ ಇದ್ದಿತ್ತಿಲ್ಲ ರೀ, ನಾನು ಕೈ ಬ್ಯಾನ್ ಆಗೈತೆ, ನಾ ಕಟ್ಗೆ ತೊಗೊಂಡಿಲ್ಲ, ಮಾಮನೂ ಒಡೆದಿಟ್ಟಿಲ್ಲ ರೀ. ಹಬ್ದಾಗ ಒಡೆದಿಟ್ಟರು ಎಲ್ಲ ಖಾಲಿ ಆಗ್ಯವು. ಅವೇ ಸಣ್ಣ ಸಣ್ಣ ಇದ್ದು ಅವೇ ಐದು ಕೊಡಾಕತ್ತಿದ್ರಿ ಅವಾಗ ನಾನು ಒಂದೇ ಕೈಲೇ ಇವೇ ತಗೋ ಅಂಥೇಳಿ ಹಚ್ಚಿಡ್ರಿ ಉರಿ ಸಾಕು ಅನ್ನತ್ತಿಳು. ಅಂದ್ರೆ ಭೀ ಒಂದಿರ ಇರಲಿ ಅಂತೇಳಿ ಹಾಕಿ ಕೊಡತ್ತಿದ್ರು ನಾನೇ.
ಅವರು ಎಲ್ಲರೂ ರಾಯಣ್ಣ, ರಾಧಿಕಾ, ರಚ್ಚು ಎಲ್ಲರೂ ಆಡತ್ತೀರಿ. ಅವ್ವನೇ ಒಲೆ ಉರಿ ಹಚ್ಚಿ ಇದು ಮ ಚಪಾತಿ ಮಾಡ್ಬೇಕಂತೇಳಿ ಚಪಾತಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಳು. ಹಿಟ್ಟತ್ತೆಲ್ಲ ನಾದಿಳ್ರಿ, ಒಣಗಿ ಮಾಡಿಳು. ಆಮೇಲೆ ಇದು ಪಲ್ಯ ರೀ, ಒಣಗಿ ಅಂದ್ರೆ ಪಲ್ಯ ರೀ. ಪಲ್ಯದಾಗೆ ಒಂದು ಜರ ತೊಗರಿಬೇಳೆ ಹಾಕಿ ಪಲ್ಯ ಮಾಡಿಳು. ನಮ್ಮ ರಚ್ಚು ನೋಡ್ರಿ ಮೂಗು ತಿಕ್ಕೋತ ಕೂತಾಳ. ಯಾಕಂದ್ರೆ ಮಮ್ಮಿಗೆ ಹಿಟ್ಟು ಕೊಡು ಅಂತಾಳ್ರಿ ಆಕಿ, ಮಮ್ಮಿ ಕೊಡಲಿಗಳು. ನಾ ಆದ್ರೆ ಗಪ್ಪ ತೊಗೊಂಡು ಹೋತಳು. ನೋಡ್ರಿ ಹಂಗೆ ಒದ್ರತ್ತಾಳ, ಹೋದ್ರ ಕಡೆ ಹಿಟ್ಟು ಕೊಡು ಅಂತ ಹೇಳತ್ತಳು. ನಮ್ಮವ್ವ ಅಂದ ಆಮೇಲೆ ಒಂಜರ ಹಿಟ್ಟು ಕೊಡು ಅನ್ನ, ಆಕಿನೂ ಹೋಗ ಹೋಗ ಅನ್ನತ್ತೇಳ್ರಿ. ನೋಡ್ರಿ ಇಲ್ಲಿ ಪಲ್ಯ ಮಾಡ್ಯಾಳ್ರಿ ಅವ್ವ. ಬ್ಯಾಳೆ ಪಲ್ಯ ರೀ. ಬ್ಯಾಳ್ಯಾಗ ಸೌಸಿ ಪಲ್ಯ ಹಾಕಿ ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಭಾರಿ ಆಗ್ತದೆ ರೀ. ನಾನು ಜರ ತೊಗೊಂಡು ಬಾಯಾಗ ಹಾಕೊಂಡ್ರಿ ಹಾಗೆ ಟೇಸ್ಟ್ ಹೆಂಗಾಗ್ಯದ ಅಂತೇಳಿ ನೋಡೋಕಲ್ಲ. ಉಪ್ಪು ಖಾರ ಕೈ ಉಪ್ಪು ಕಮ್ಮಿ ಹಾಕ್ತಾಳಲ್ರಿ ಮಾಮ, ಅದಕ್ಕೆ ಮಾ ಮಮ್ಮಿ ಅದ್ರ ಕಲಾಗೆ. ನೋಡ್ರಿ ಇಲ್ಲಿ ಉಳ್ಳಿ ಮಾಡತ್ತಾಳ. ನಮ್ಮ ರಚ್ಚು ಒಂಜರ ಕೊಟ್ಟಳು, ನಮ್ಮ ರಚ್ಚು ಕೈ ಇದು ಮಾಡ್ಕೋತ ಮಾಡ್ಕೋತ ಇದು ಮಾಡತ್ತಾಳ. ರಾಯಣ್ಣು ನಿತ್ತಾನ, ಮಮ್ಮಿನೂ ಚಪಾತಿ ಮಾಡತ್ತಾಳ. ನಮ್ಮ ನಮ್ಮ ತಮ್ಮ ನೋಡ್ರಿ ಹ್ಯಾಂಗೆ ಮಾಡತ್ತಾನ ಅಂತೇಳಿ. ಒಂದು ಜರ ಇದೆಲ್ಲ ಆಗಾನ ಆಮೇಲೆ ಗಿಣ್ಣದ ಹಾಲು ಕೊಟ್ಟಾರ್ರಿ. ಗಿಣ್ಣದ ಹಾಲು ಇದು ಮಾಡಬೇಕು, ಗಿಣ್ಣದ ಹಾಲು ಕಾಸ್ಬೇಕು. ಕು ಚಾಕತ್ತೇಳಿ ಬೇರೆ ಹಾಲು ಕೊಡ್ತಾರೆ ರೀ, ಅಂದ್ರೆ ಚಲೋ ಎಮ್ಮೆ ಹಾಲು. ಗಿಣ್ಣದ ಹಾಲು ಹಂಕ ಇದು ಗಿಣ್ಣ ಹಾಲು ಅಂತೇಳಿ ಗಿಣ್ಣದ ಹಾಲು ಒಂದು ಐದಾರು ದಿನ ಗಿಣ್ಣ ಆಗ್ತದಲ್ರಿ ಚಂದಾಗಿ ದುದ್ಕಿರಾದಂಗೆ. ನೋಡಿರಿ ಇಷ್ಟು ಗಿಣ್ಣದ ಹಾಲು ಕೊಟ್ಟಾರ ಒಂದು ಗುಂಡಿಗೆ ಪೂರ. ಇಷ್ಟು ಗಿಣ್ಣದ ಹಾಲು ಕಾಸ್ಬೇಕು ರೀ ಇವಾಗ ನಾವು. ಕಾಸಿ ಚಂದ ಬೆಲ್ಲ ಹಾಕಿ ಕಾಸಿದ್ರೆ ಭಾರಿ ಆಗ್ತದೆ ಮಸ್ತಾಗಿ. ಆಮೇಲೆ ಇಲ್ಲಿ ನೋಡಿರಿ ಇವು ಚಾಕತ್ತೇಳಿ ಕಡಿಗೆ ಕೊಟ್ಟಾರ. ಅಂದ್ರೆ ನಾವು ಚಾ ಈ ಗಿಣ್ಣದ ಹಾಲು ಹಾಕಿದ್ರೆ ಒಡಿತದೆ ರೀ, ಅದ್ರ ಕಲೆಗೆ ಚಲೋ ಹಾಲು ಕೊಟ್ಟಾರ ರೀ ಅವರು ಚಾಕ. ಡೈಲಿ ಕೊಡ್ತಾರೆ ರೀ ಹಾಲು. ಅಂದ್ರೆ ಗಿಣ್ಣದ ಹಾಲು ಇವಾಗ ಮೂರು ಎಮ್ಮೆ ತೊಗೊಂಬಂದಾರಲ್ರಿ, ಒಂದು ಎಮ್ಮೆ ಇವಾಗ ಕರ ಹಾಕ್ಯದ ರೀ. ಅದು ಇವಾಗ ಗಿಣ್ಣ ಆತದ್ರಿ ಒಂದು ನಾಲ್ಕೈದು ದಿನ ಹಾಲು ತಿಳಿ ಆಗಂಗಿಲ್ಲ, ಗಟ್ಟಿ ಇರ್ತಾವೆ ರೀ ಹಾಲು ಅದ್ರದ್ದು. ಗಿಣ್ಣ ಆತದ್ರಿ ಮಸ್ತಾಗಿ. ಅದಕ್ಕೆಲ್ಲ ಗಿಣ್ಣ ಮಾಡ್ಬೇಕಂತೇಳಿ ಇದು ಮಾಡಿದೆವು. ನೀವು ಕಮೆಂಟ್ದಾಗ ಕಳ್ಸಿದ್ರಲ್ರಿ ಬೆಕ್ಕು ಎಲ್ಲದ ಅಂತೇಳಿ. ಇಲ್ಲಿ ನೋಡ್ರಿ ನಮ್ಮ ಸೋನಿಯಾ ತಿರ್ಗಾಡ್ತದೆ. ನನ್ನಂತ್ರ ಕೈ ಬಾತದ್ರಿ, ಒಂದು ಜರನೂ ಎಲ್ಲಿ ಇದಾಗಲಾಗಿತ್ತು, ಬ್ಯಾನ್ ಆಲತ್ತಿತ್ತು. ನೋಡ್ರಿ ಹೆಂಗೆ ನಡ್ಕೋತ ಹೋತದ ಅಂತೇಳಿ. ಪೂರಾ ಅಲ್ಲಿದಿಂದ ಇಲ್ಲಿದ ತನಕ ಬರ್ತದೆ ರೀ. ಇನ್ನು ಉಂಡೆ ಅಷ್ಟು ಉಂಡೆ ಉಳ್ದಾವ ನೋಡ್ರಿ. ನಮ್ಮ ಸೋನಿ ತಿನ್ನಲ್ರಿ ಉಂಡೆ, ಅಷ್ಟಕ್ಕಷ್ಟೇ ಒಂದು ಜರ ಅಷ್ಟು ಹಿಂಗೆ ತಿಂತದ್ರಿ. ನೋಡ್ರಿ ಇವಾಗ ಅವ್ವನು ಚಪಾತಿ ಮಾಡತ್ತಾಳ. ಬೆಳಗ್ಗೆ ಬಂದು ಕೆರೆ ಬೆಳಗ್ಗೆನೂ ಅಡುಗೆ ಮಾಡಿಲ್ಲ, ಏನೂ ಮಾಡಿಲ್ಲ, ಮಮ್ಮಿನೇ ಮಾಡಿದಳ್ರಿ. ಇವಾಗನೂ ಆಕಿನೇ ಮಾಡತ್ತಾಳ. ಕೈ ಬ್ಯಾನ್ ಆಗ್ಯದಲ್ರಿ, ಅದಕ್ಕೆಲ್ಲ ಕೈ ಬ್ಯಾನ್ ಆಗಿತ್ತಲ್ಲ ಅಂದ್ರೆ ಅವ್ವನೂ ಬರ್ತಿತ್ತಿಲ್ಲ. ಮನೆ ಹಬ್ಬಕ್ಕೆ ಬಂದು ಹೋಗಿಳ್ರಿ, ತಮ್ಮಗೆ ಬಿಟ್ಟು ಹೋಗಿಳು. ಮತ್ತು ಅವ್ನಿಗೆ ಕರ್ಕೊಂಡು ಹೋದಾಗನು ಆಗ್ತದ, ಮತ್ತೊಂದು ಎರಡು ದಿನ ನಿಂತು ಕೈ ಕಮ್ಮಾಗತನ ಇದು ಮಾಡ್ದಾಗನು ಆಗ್ತದ ಅಂತೇಳಿ ಬಿಟ್ಟೋಳ್ರಿ. ಇವಾಗ ಚಪಾತಿ ಮಾಡ್ತಾಳ್ರಿ ಅವ್ವ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಮತ್ತು ಎಲ್ಲರಿಗೂ ನಾಳೆ ಸಿಗ್ತೀವಿ ರೀ.